ಎಲ್ಲಿಗೆ ಹೊಂಟ್ಲಾಯ್? ಎಲ್ಲಿಗೆ? ಆಯ್ ಕೂತಾಳಿಲ್ಲೇ. ಬೆಳಗಿನ ಶುಭೋದಯ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಅಜ್ಜಮ್ಮ ಹಾಯ್ ಹೇಳು, ಹಿಂಗೆ ಮಾಡು ಹಂಗೆ. ನೀನೇನು ಮಾಡತ್ತಿ ಅಲ್ಲಿ? ಇನ್ನು ಆಯ್ ಕೈ ಮಾಡಕತ್ತಾಳ ನೋಡ್ರಿ ಅಲ್ಲಿ. ಸಾಕು, ಹಲ್ ತಿಕ್ಕಾಗತ್ತಾನ್ರಿ. ಎದ್ರಲ್ಲೇ ತಿಕ್ಕಾಗತ್ತೆ ಹಲ್ ಬಾ ತೋರ್ಸ್ ಬಾ. ನೀವೆಲ್ಲ ಎದ್ರಲ್ಲೇ ಹಲ್ ತಿಕ್ತೀರ, ಅವ ಎದ್ರಲ್ಲೇ ತಿಕ್ಕಾಕತ್ತಾನ ನೋಡಿ. ಇತ್ತದ ಪೈ ಕಡಿ ಕೋಲ್ಗೇಟ ಬ್ರಷ್ ಹಚ್ಚಿ ತಿಕ್ಬೇಕಿಲ್ಲ.
ಇಡ್ಡೆ ಕೋಲ್ಗೇಟು ಇಡ್ಡೆ ಬ್ರಷ್.
ಏನದು?
ಬೇನ್ ಕಡ್ಡಿ.
ಬೇನ್ ಕಡ್ಡಿ. ಬೇನ್ ಕಡ್ಡಿಲಿ ತಿಕ್ಕಿದ್ರೆ ಏನಾಗ್ತದೆ? ಹಲ್ಲು ತಿಕ್ಕಿದ್ರೆ
ಸ್ವಚ್ಛ ಆಟ್ರ.
ಮತ್ತ
ಬಾಯಿ ವಾಸ ಬರಲ್ಲ.
ಮತ್ತ
ಆಯುರ್ವೇದಿಕ್.
ಆಯುರ್ವೇದಿಕ್ ಮೇನಾಗಿ ಹಲ್ಲ ಹುಳ ಇದ್ದು ಅಂದ್ರೆ ಸತ್ತೋಗ್ಬಿಡ್ತಾವ ಬೇನೆ ಇಸಕ್ಕೆ. ಅದು ಇಸ ಹತ್ತಲ್ಲ ಅಲ್ಲಿ ತಿಕ್ಕಾಗ ಹತ್ತದ ಮತ್ತೆ ಹತ್ತಲ್ಲ ನೋಡ್ರಿ.
ಸ್ಟಾರ್ಟಿಂಗ್ ಹತ್ತದ
ಬೇನ್ ಕಡ್ಡಿಲೇ ಹಲ್ಲು ತಿಕ್ಕೊಂಡ್ರ ಹಲ್ಲ ಸ್ವಚ್ಛ ಆತಾವು. ಮತ್ತು ಏನಾದ್ರೂ ಹುಳಕ್ಕೆ ಹಲ್ಲಿದ್ರು ಹೋತಾವು, ಬಾಯಿ ಸ್ಮೆಲ್ ಬರಲ್ಲ. ಭಾರಿ ಬೆಸ್ಟ್ ಅದು. ಕೋಲ್ಗೇಟು ಬ್ರಷ್ ಹಚ್ಚಿ ತಿಕ್ಕೋದಕ್ಕಿಂತ
ಸುಮ್ಮನೆ ಕೋಲ್ಗೇಟು ರೊಕ್ಕ ಕೊಡ್ಬೇಕು, ಬ್ರಷಿಗೂ ರೊಕ್ಕ ಕೊಡ್ಬೇಕು.
ಇದು ಆದರೂ ಕಿತ್ಕೋ ಹಚ್ಕೋ.
ಇದಕ್ಕೆ ನೋ ರೊಕ್ಕ. ಕಿಟ್ಕೋ ಹಚ್ಕೋ ಬಾಯಿಗೆ.
ಆದರೂ ಅದು ಏನಪ್ಪ ಅಂದ್ರೆ ಒಳ್ಳೇದು ಅಷ್ಟೇ. ಸುಮ್ಮನೆ ಕೋಲ್ಗೇಟು ಬ್ರಷ್ ಊರಿಗೆ ಬಂದಂದ್ರೆ ಹಾಗೆ ಅದು ಇದ್ರಲ್ಲೇನೆ ನೋ ಟ್ಯಾಕ್ಸ್.
ಫ್ರೀ, ನೋ ಟ್ಯಾಕ್ಸ್.
ಇದ್ರಲ್ಲೇನೆ ತಿಕ್ಕೋತಾರೆ ಈಗ. ಇವ ಇಲ್ಲಿ ಬಂದಾಗಿಂದ ಅದ್ರಲ್ಲೇನೆ ತಿಕ್ಕಾಕತ್ತಾನ. ಹಲ್ಲ ಹಿಟ್ಟಲ್ಲ ಅವನು, ಸ್ವಲ್ಪ ಹಳದಿ ಹಳದಿ ಆಗಿದ್ದು ಹೋಗ್ಯಾವ ನೋಡವು. ಈ ಏನ ಏನು ಮಾಡ್ತೇವೆ? ಭಾಗ್ಯಮ್ಮ ಜಳಕ ಮಾಡತ್ತಾಳ. ನಮ್ದು ಇವತ್ತ ನಮ್ಮ ಮನೆ ವರ್ಷದಾಯ್ತು, ಅಷ್ಟು ಮನೆ ತೊಳ್ಕೊಂಡು ಇವತ್ತ ಕಂಡ ಪೂಜೆ. ಕಂಡ ಪೂಜೆ ಅಂದ್ರೆ ಏನು ಹೇಳ್ತಾರ ಅದು, ವಸ್ತುಗಳು ಪೂಜೆ ಮಾಡ್ತಾರಲ್ಲ, ಬಡ ಬಡ ಬಾಯಿಗೆ ಬರಲವು ಮಾತು. ಏನದು?
ಆಯುಧ ಪೂಜೆ.
ಆಯುರ್ ಪೂಜೆ ಇವತ್ತು.
ಆಯುರಲ್ಲ, ಆಯುಧ ಪೂಜೆ.
ಆಯುಧ ಪೂಜೆ. ಈ ಆಯುಧ ಪೂಜೆ ಅಂದಂಗೆ ಆಗ್ತದೆ ನನಗೆ.
ಹ್ಞೂ, ಆಯುಧ ಪೂಜೆ.
ಆಯುರ್ ಪೂಜೆನಾ?
ಆಯುಧ.
ಆಯುಧ, ಹಾಂ ಹಾಂ, ಆಯುಧ ಪೂಜೆ ಇವತ್ತ. ನಾಳೆಗೆ ಬನ್ನಿ ಹಬ್ಬ. ಇವತ್ತ ನಮ್ದೇನಿಲ್ಲ, ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ ನಮ್ಮದು. ಬನ್ನಿ ಹಬ್ಬದ ದಿನ ದೀಪನ ಇಳಿಸೋದು ಇರ್ತೈತಿ, ಬಟ್ಟೆ ಏರ್ಸೋದು ಇರ್ತೈತಿ ಮುತ್ಯಾಗ. ನಾಳೆಗೆ ಸೂಪರ್ ವಿಡಿಯೋ. ಇವ್ರು ವಿಡಿಯೋನ ಮಾಡಂಗಿಲ್ರಿ ಊರಿಗೆ ಬಂದ್ಮೇಲೆ. ನನಗೂ ಮಾಡಕ್ಕೆ ಟೈಮ್ ಇಲ್ಲ. ಇವ 2 ದಿವಸ ಊರಿಗೆ ಹೋದ, ಶಾಪುರಕ್ಕೆ ಹೋದ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಕೋಕ್ಕೆ ಆಗಿಲ್ಲ. ಅದು ಐತಾರ ಮಾಡಿದ ವಿಡಿಯೋ ನಿನ್ನೆ ಹಾಕೀನಿ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ಇವತ್ತು ಮಾಡಾಕತ್ತೀನಿ. ಇವತ್ತಿನೊಂದು ವಿಡಿಯೋ ಮತ್ತು ನಾಳೆದೊಂದು ಶುಕ್ರವಾರ, ಶನಿವಾರ ಮತ್ತೆ ಹೋಗಬೇಕು. ಶನಿವಾರ ಮತ್ತೊಂದು ಊರಿಗೆ ಹೋಗ್ತೀವಿ. ಆಯ್ ಎದ್ರಲ್ಲೇ ತಿಕ್ಕಾಕತ್ತಾಳ?
ಇದ್ಲಿ.
ಉಪ್ಪು ಉಪ್ಪ. ನಾ ಇಡ್ಲಿಲೇ ತಿಕ್ತೀನಿ, ಆಯ್ ಉಪ್ಪಿಲೆ ತಿಕ್ತಾಳ, ಇವ ಬೇನ್ ಕಡ್ಡಿಲೆ ತಿಕ್ತಾನ, ಅಕ್ಕಿ ಭಾಗ್ಯ ಟೂ ಪೇಸ ಬ್ರಷ್ ತಿಕ್ತಾಳ.
ಹಾಗೆ ಬ್ರಷ್.
ಇಡ್ಲಿನೂ ಚೊಚ್ಚಾತ ಹಲ್ಲು.
ಹ್ಞೂ.
ಹಲ್ಲು ತಿಕ್ಕೊಳ್ಳೋ ಕಾರ್ಯಕ್ರಮ ಫ್ರೆಂಡ್ಸ್ ಇವತ್ತು. ಹಾಂ ಹಾಂ ಆಯ್.
ಇವತ್ತು ಟಾಪಿಕ್ ಹೊಲ್ಟಿಕೊಳ್ಳೋದು.
ಹಲ್ಲಿನ ಪ್ರೋಗ್ರಾಮ್ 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 ಪೋಗಮ್ ಕಡ್ಡಿ ತಿಂದು ಖಾಲಿ ಮಾಡಿಬಿಟ್ಟದ. ಏನೋ ಹೇಳಕ್ಕೆ ಬಂದಿದ್ದೆ. ದೀಪ ಹಾಕಿ ಇವತ್ತಿಗೆ 4 ದಿನ ಆಯಿತು, ನಾಳೆಗೆ 5 ದಿನ ಆಕೈತಿ ಅಷ್ಟೇ. ನಾಳೆ ಮುಗೀತು. ನಾಳೆ ಒಂದಿನ, ಶುಕ್ರವಾರ ಒಂದಿನ ಮಜಾ.
ನಾಳೆ ಇಲ್ಲಿಂದ ಜಂಪ್.
ಆಯ್ ಭಾಳ ಗಟ್ಟಿ ಅದ.
ಹ್ಞೂ.
ನೀ ಎಲ್ಲಿ ಜಂಪ್ ಆತಿ?
ಇಲ್ಲಿಂದ ಲಕ್ಷಣಕ್ಕೆ ಜಂಪ್ ಅಲ್ಲಿಂದ.
ನಾಳೆಗಿಲ್ಲ, ನಾಳೆಗಿನ್ನ ಹಬ್ಬ ಐತಿ. ಈಗಿನ ಮಾಡಣ್ರ ವಿಡಿಯೋ. ನಾವು ಅಲ್ಲೇ ಅವನು ಅಲ್ಲೇ ಅವನು ಅಲ್ಲೇ ಅಂತಳಕಿ. ಬೇಡ ಬಿಡು ನೀ. ಓಡ ಓಡ ಓಡ, ಮತ್ತು ಓಡಾಕತ್ತಿಯಲ್ಲ.
ಭಯ.
ರಪ್ ರಪ್ ಅನ್ನಕಲ್ಲ ಅನು ಇಲ್ಲಿ ಎಲ್ಲಿ ರಪ್ ರಪ್ ಮಾಡಮ್?
ಆ ಬಿಸಿಲು ಹೊಡೆದ ಆ ಪ್ಯಾಂಟ ಒಣಗ್ಬೇಕು.
ಹೋಗೋದು
ಎತ್ತ
ಯವ್ವಾ, ನಮ್ಮ ಒಲ್ಯ ನಮ್ಮ ಮಾಯಿಗೆ.
ಪತ್ರದ ಮೇಲೆ ಹಾಕ್ಬೇಡ, ಪತ್ರದ ಮೇಲೆ ಹಾಕ್ಬೇಡ, ದಂಡಿಗೆ ದಂಡಿಗೆ ಹಾಕ್ರಿ,
ಆ ಬಕೆಟ್ ತಂದೇನು ನಿನಗೇನು ಒಯ್ಯ ಹಂಗ ಅನ್ನಂಗಿಲ್ಲ ಆಯ್ತಲ್ಲ, ನಾ ಒಗಿತೀನಿ.
ದಂಡಿಗೆ ದಂಡಿಗೆ ಹಾಕ್ರಿ. ಪತ್ರದ ಮೇಲೆ ಹೋಗ್ಬೇಡ್ರಿ, ಎಲ್ಲ ನೋಡವು ತೋಚ ಬೀಳ್ತಾವ.
ಈ ಪತ್ರ ಮೇಲೆ ಯಾರು ಓಡಾಡೋರು?
ಮೊನ್ನೆ ಹಾಕಿದ್ರಲ್ಲ, ಓಸ್ ಒಯ್ದಲ್ಲ ಎಲ್ಲ.
ಕವರ್ ಕರ್ಕೊಂಡವ್ರು ನಾವಲ್ಲಪ್ಪ.
ಹೌದು, ರಾತ್ರಿ ಏನೋ ಓಡೋಯ್ತಲ್ಲ ಏನು.
ಬೆಕ್ಕು.
ಪೂರಾ ಅಂಜ್ಬಿಟ್ಟಿದ್ದೀನಿ.
ಹೇಳ, ಮನುಷ್ಯ ಕುಂದ್ರಬಾರ್ದು, ದಗದ ಮಾಡ್ಬೇಕು. ಮನುಷ್ಯ ಜಾಗ ಇರ್ತದ ದಗದ ಮಾಡಿದ್ರೆ.
ನೀ ಏನ್ ಇಡ್ಲಿ ಹಾಕಲ್ಲ ನಮ್ಗೆ ಇವತ್ತು. ಚಟ್ನಿ ರುಬ್ಬ ಕೂತು ನಿನಗೆ ಯಾಕ್ ಬೇಕಾ ಏನ?
ಈಗ ನಡಿ ಹೆಂಗ್ ಸೇವ.
ಕೊಡು ಹುಡ್ದಾತು.
ಉಟ್ಬೇಡಿ ಒಂದಿನ. ಸುಮ್ಮನೆ ಲಂಗ ಲಂಗ
ಚಕ್ಕಮ್ಮ.
ಸರಿ ಅವ್ವ, ನೋಡವ.
ಸರಿ ಕಡೆ ತೊಂದ್ರೆ.
ಈ
ಇಂಥದ್ದು ಎಲ್ಲಿ ಮ್ಯಾಗ ಮುಟ್ಟಕ್ ಬಂದದ ಹಂಗೆ.
ಸರಿ ನಡಿ.
ನೋಡೋಣ ಬಂದೈತಿ.
ಬೊಮ್ಮಣ್ಣ ಬೊಮ್ಮಣ್ಣನ ಎಲ್ಲಿ ಬಿಟ್ಟು ಬಾ ನೀ ಅಂತಿ.
ಆಕಿನ ಒಂದೇ.
ಈಗ ವಿಡಿಯೋ ಮಾಡ ಹೆಂಗ ನೋಡ್ ಮತ್ತಾಗದ.
ಆ.
ನೋಡವ ನೀನೇ ನಿನ್ನ ಮೊಮ್ಮಕ್ಳು.
ಏ ಯವ್ವ, ನವ ಯವ್ವ, ಎಂಥ ಮಂದಿ ಅಂತೀರ.
ಹೆಂಗ್
ಹಾ, ಮನೇಲಿ ಹೇಳಾರ ತಗೊಂಡು ಬಡ್ದ ಹೋಗು. ನಾನೇ ಹೋಗ್ತೀನಿ.
ನೋಡು.
ಮುಟ್ಲೇನು?
ಏ ಬಿಡ, ಕೊಯ್ ಬಿಡ.
ಬಿತ್ತೀರ ಸುಮ್ಮನೆ.
ಬಿಡು.
ನಾ ಹೊಡಿತಾಳ ಕೊಡಲ್ಲ ಹೊಡಿತಾಳೆ.
ಮತ್ತೊಂದು ಬಡಿಲಾರ್ದ ಬರ್ಲಾರ್ದ ನಾವೇ ರಗಡವಿನ.
ನಾನು ಸಂಪೈತೀನಲ್ಲ ನೋಡ್ಯಾರ, ನಾನು ನೋಡಿ ಮಾಡ್ತಾರ.
ಹೌದವ್ವ, ನೀ ಭಾಳ ಸಂಬೈತಿ ಅವ್ವ.
ಅವ್ವ, ಜನ ಸಂಬಂಧ ಯಾರು ಇಲ್ಲ ಬಿಡು.
ಏ ಹೋಯ್ತು ನೋಡು. ಬಿಸಿ ಬಿಸಿ ಇಡ್ಲಿ.
ಏನಾಯ್ತು?
ಗೊತ್ತನೇನ ಸೋಮ.
ಹೊರಗಿಟ್ಟಿನಿ.
ಏನು?
ಸಾಮಾನ್ ಪುಡಿ ಹಾಕು ಸ್ವಲ್ಪ.
ಬಕೆಟ್ ತೊಗೊಂಬಾಯ್ತೀನಿ ನಾನು.
ಆ ದೊಡ್ಡ ಬಕೆಟ್ ತೊಂಬ, ಸಾಮಾನ್ ಪುಡಿ ಹಾಕು.
ಒಗಿತೇನ್?
ಮತ್ತೆ ಒಗಿತೀನಿ, ನಿನ್ನ ಮಗಳು ಐತಾಳ ಆಗ.
ನೀ ಹೆಂಗ್ ಹೋಗಿತ್ತಿ? ನೀ ಹೆಂಗ್ ಹೋಗಿತ್ತಿ?
ಅರ್ಧಾಗೆ ಮಾಡಿ ಇರ್ತೀನಿ.
ನಡೆವಾಗಿನ ಅಳಕೆ ತೇಲಿಕೆ.
ಏ ಮಾಡ್ಬೇಡ, ಸುಮ್ಮನೆ ಬೇಡ.
ಚಾ ಅಲ್ಲ, ನೀ ಬಾ ಕೊಡಿಸ್ತೀನಿ.
ಅಲ್ಲ, ದೊಡ್ಡ ಕೈ ತಾನೇ ತಗೊಂಡ್ ತಗೊಂಡ್ ಉಟ್ಕೊಳ್ಳದೆ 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 ಉಟ್ಕೊಳ್ಳದೆ.
ನೀನು ನನಕಿನ ದೊಡ್ಡ ಸೀಟಾಗಿದೆಯಲ್ಲ, ಹೌದಲ್ಲವ?
ಸೀಟಾಗ ಎದಕ್ ಗೊತ್ತಿದ್ರು ಏನು ಉಪಯೋಗ ಇಲ್ಲ. ನೀ ಅಲ್ಲ.
ನಾವು ಇದು ಇದು ಬಿಡಿ ಬಿಡಿ ಯಾಡವ ಇವು. ಇದು ಜಿನ್ನಪ್ಪ ಮುತ್ತೆ, ಇದು ರತ್ನಪ್ಪ ಮುತ್ತೆ, ಇದು ರತ್ನಪ್ಪ ಮುತ್ತೆ, ಇದು ಜಿನ್ನಪ್ಪ ಮುತ್ತೆ. ಇದು ಬೇರೆ ಬಂದು ನಾವು ಕೂಡ್ಯಾವಲ್ಲ, ಬಳ್ಳಿ ಇಲ್ಲ. ಇವ್ರಿಬ್ರು ಕೂಡ್ಯಾರ, ಇದ್ರಾಗ ಅದಾರ. ನಾವು ಇವ್ರ್ಲಿಂದ ಹೊರಗೆ ಬಂದಾರ ಅವ್ರು ಮನಸಪ್ಪರ. ಹೌದಿಲ್ಲ?
ಒಟ್ಟು ಬ್ಯಾರೆ ಮಾಡಕ್ ನಿಂತ್ ಬಿಟ್ಟಾಳ ಎಲ್ಲಾನ ಸಂಬಂಧ. ಏನ್ ಹಿಂಗ್ ಇಟ್ಕೊಳ್ಳೋದಿಲ್ಲ, ಎಲ್ಲ ಬಿಚ್ಚಿ ಇಟ್ಬಿಡುದ ಆ ಕಡೆ.
ನೀವೇ ಬೇರೆ ಮಾಡ್ತೀರಿ.
ಯಾರ್ ಮಾಡ್ಯಾರ? ಹಿಂಗ್ ಮಾಡಕತ್ತಿ ನೋಡ್ ಕುಂತು.
ನೀನು
ಆ ಕಡೆ ಈ ಕಡೆ ಮುರ್ಸ್ಕೊತಾಳೆ ಆಕಿ.
ಮುಂಜಿ ಮಾಡಿ ಬಿಟ್ಟು
ಸೀರೆ ಬಿಡಂಗ್ ಮಾಡ್ತಾಳೆ. ಅದೊಂದು ಒಗಿಲಾಗ,
ಮುಂಜಿನ ಯಾರಿಗೂ ಕರ್ದೇ ಇಲ್ಲ.
ಅದೆಲ್ಲ ಪಸೈತೆ ಅದಕ್ಕೆ.
ಅದೊಂದು ಒಗಿಲ ಬಿಡ ಅಂತೇನು.
ಮುಂಜಿಗೆ ನಾನು ನನ್ನ ಮಗ ಆಟ ಹೋಗಿ.
ಆಕೆ ಹೋಗೋದ್ರ ಒಂಥರ ಲತ್ತಿ ತಿಂತೇಳ ಆಕೆ ನನ್ನ ಕೈಯಾಗ. ನೆವತೆ ಮಾಡಕ್ ನಿನ್ ಪೂರ ಹೆಂಗ್ ತಂದವಳ ಮುಂದೆ.
ದೊಡ್ಡ ಮಜಾ ಐತ್ರಿ.
ಯಾರ್ದು?
ಮಜಾ ಮಾಡು.
ಬೇಕಾಗ್ಯಲ್ಲ ಅಕ್ಕಿ.
ಹೋಗ್ಬಿಡು ಶಾಪುಡಿನ ಸಂಗಟ.
ನಡಿ.
ಮುಟ್ಲ ಮುಟ್ಲ ಮುಟ್ಲ.
ಅಕ್ಕಿ ಮುಟ್ತೀನಿ.
ಇದು ಯಾವುದು ಚಾಪುಡಿ? ಏಲಕ್ಕಿ ಏಲಕ್ಕಿ ಇದೆ. ಹಾ ಆಂಟಿ.
ಏಲಕ್ಕಿ.
ಆಂಟಿ, ಚಾಪುಡಿ ಯಾವ್ದು ಆಂಟಿ? ಚೆನ್ನಾಗಿದೆ. ಏಲಕ್ಕಿ ಚಾಪುಡಿ ಇದು. ಏನಪ್ಪ ಆಂಟಿ, ನಿಮ್ಮ ಮಾತು ಚೆನ್ನಾಗಿಲ್ಲ, ಹೆಂಗೆ ಹೇಳಿ ನೀವು?
ನಮ್ದು ಏಲಕ್ಕಿ.
ಆಂಟಿ ಹೇಳಿ ಆಂಟಿ, ಚಾಪುಡಿ ಹೆಸರು ಹೇಳಿ Aunty please.
ಏಲಕ್ಕಿ ಚಾಪುಡಿ. ಏಲಕ್ಕಿ ಚಾಪುಡಿ ತಂದಿದ್ದೇವೆ ನಾವು. ನಿಮಗೂ ಬೇಕೇ?
ನಮಗೆ ಬೇಡಮ್ಮ.
ಸಾಂಬಾರ್.
ಬೆಳಗ್ಗೆಯಿಂದ ಇಡ್ಲಿ ಮಾಡ್ಲಾಕತ್ತೀವಿ ನಾವು.
ಅಯ್ಯಯ್ಯೋ.
ಏನಿಲ್ಲ ಕಣಮ್ಮ.
ಚಟ್ನಿ ಮುಂಜಾನೆ ಕಲ್ಲ ರುಬ್ಬಿ ಚಟ್ನಿ ಮಾಡೀವಿ.
ಯಾಕೆ ಆಂಟಿ ಮಿಕ್ಸಿ ಇಲ್ವಾ?
ಕರೆಂಟ್ ಇಲ್ಲ ನಮ್ಮೂರಲ್ಲಿ.
ಎಂತ ಊರು ಆಂಟಿ ನಿಮ್ದು?
ನಮ್ದ
ನಿಮ್ದು ಊರು ಚೂರುನು ಚಲೋ ಇಲ್ಲ.
ಚಲೋ ಇಲ್ಲಲ್ಲ, ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಅಕ್ಕ, ನಿಜ ಚೆನ್ನಾಗಿಲ್ಲ ನಿಮ್ಮ ಊರು.
ಚೆನ್ನಾಗಿಲ್ಲ ನಮ್ದು ಊರು, ಚಲೋ ಇಲ್ಲ.
ಇದರಲ್ಲಿ ಹೇಲ್ ಹಾಕಿದ್ದಾರೆ ನೋಡಿ ಆಂಟಿ.
ಏಲಕ್ಕಿ.
ಹಾಲಲ್ಲಿ ಏಲಕ್ಕಿ, ಹಾಲಲ್ಲಿ ಏಲಕ್ಕಿ ಹಾಕಿ
ಆದರೆ ಚಾಪುಡಿ ಸ್ಮೆಲ್ ಮಾತ್ರ ಸಖತ್ತಾಗಿದೆ.
ಅಲ್ವಾ?
ಅದರ ಚಾಚು ಪರ್ಲ.
ಅದರಲ್ಲಿ ಏಲಕ್ಕಿ ಹಾಕಿದಾರಲ್ಲಿ, ಅದಕ್ಕೆ ಚೆನ್ನಾಗಿದೆ ಅದು.
ಇಲ್ಲಿ.
ಇಲ್ಲಿ ಮನೆಯಲ್ಲಿ ವೈಟ್ ವೈಟ್ ಹೇರ್ ಸಜ್ಜಿ ಇದ್ರು, ಎಲ್ಲಿದ್ದಾರೆ?
ಅದು ಹೊರಗರು.
ಅದು ಫಾರಿನ್ ಹುಡುಗಿ ಅದು.
ಏನ್ ಮಾಡ್ತಾ ಇದ್ದಾರೆ?
ಬರ್ರಿ.
ಫಾರಿನ್ ಹುಡುಗಿ ಹೊರಗಡೆ.
ಫಾರಿನ್ ಅಜ್ಜಿ.
ಏ ಹುಡುಗಿ.
ಅಜ್ಜಿ ರೀ.
ಹುಡುಗಿ. ಫಾರಿನ್ ಹುಡುಗಿ.
ಬಗ್ಗೆ ನನಗೂ ಬೆಂಗಳೂರು ಭಾಷೆ ಬರ್ತಾವ, ಬರ್ತಿದ್ದಾವ. ನಾನು ಅರ್ಧಂಬರ್ಧ ಆಡ್ತಿದ್ದೀನ, ಪೂರಾ ಆಡ್ತಿದ್ದೀನ? ಹಂಗ ಇಲ್ಲ, ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಅಗ್ರ ಅನ್ಕೋಬೇಡ್ರಿ.
ಅದೇ ಮತ್ತೆ.
ಹೆಂಗ ಎಲ್ಲಿದ್ರು ಮೇಂಟೈನ್ ಮಾಡೋದು ಗೊತ್ತು ನಮ್ಮ ತಾಕತ್ತು.
ತಾಕತ್ತು ಪಾನಿಪುರಿ ಬೇಲ್ಪುರಿ ತಾಕತ್ತು.
ಬೆಂಗಳೂರಿಗೆ ಬಂದ್ರೆ ಬದುಕ್ತೀನಿ ನಾನು.
ಬೆಂಗಳೂರು ಏನು ಕನ್ನಡ?
2 ನಿಮಿಷದಾಗ
ಬೆಂಗಳೂರು ಭಾಷೆ ಏನ್ ಗೊತ್ತಾಗತಿ? ಬುಕ್ ಲ್ಯಾಂಗ್ವೇಜ್ ಭಾಷೆಗಳು. ನಾ ಏ ಚಂದಿದೆ, ಆರಾಮಿದೆ ಅಂತೀವಲ್ಲ, ಚೆನ್ನಾಗಿದ್ದೀರಾ?
ಅಷ್ಟೇ.
ಏ ನಾಷ್ಟ ಆಯ್ತಿಲ್ಲ ಅಂತಿ, ಟಿಫನ್ ಆಯ್ತಾ, ಟಿಫಿನ್ ಆಯ್ತಾ ನಿಮ್ದು?
ತಿಂಡಿ ಆಯ್ತಾ?
ತಿಂಡಿ ಆಯ್ತಾ, ತಿಂಡಿ ತೀರ್ಸ್ಕೊಂಡ್ರೆ ಅಂತ.
ಇಲ್ಲ. ಇಲ್ಲ, ನಾಷ್ಟ ಆಯ್ತಾ? ಇಲ್ಲ, ನಾಷ್ಟ ಇಲ್ಲ, ಟಿಫನ್ ಅಡ್ಡೆ.
ಟಿಫನ್ ಆಯ್ತಾ, ತಿಂಡಿ ಆಯ್ತಾ?
ತಿಂಡಿ ಅಂದ್ರೆ ಮೈಸೂರು ಸೈಡ್ ಜಾಸ್ತಿ.
ಇಲ್ಲ.
ಐ.
ಹೌದು, ಮಂಡ್ಯ ಕಡೆ ಜಾಸ್ತಿ.
ಈ ಕಡೆ ಜಾಸ್ತಿ ಅನ್ನೋದು. ಇಲ್ಲ.
ಇವೆಲ್ಲ ಅಲ್ಲಿ ಭಾಷೆಗಳು ಬುಕ್ ಲ್ಯಾಂಗ್ವೇಜ್ ಭಾಷೆ ಅವು. ಕರೆಕ್ಟ್ ಬುಕ್ ಲ್ಯಾಂಗ್ವೇಜ್ ಮಾತಾಡ್ತಾರ ಅವ್ರು. ನಮ್ಮ ಯಾಕೆ ಕೊಡಿ ಹಿಂಗ್ಯಾಕ್ ಮಾಡಕತ್ತಿ ನೀನು ಕೊಡಿ ಅಂತೀವಿ.
ಯಾವ ಬುಕ್ನಾಗ ಸಿಗಲ್ಲ, ಯಾವ ಬುಕ್ನಾಗೂ ಸಿಗಲ್ಲ ಇವು.
ಆಕಿ ಮಲ್ಲಮ್ಮ ಹೋಗ್ಯಾಳಿಲ್ಲ, ಏನ ಅಂದಳ ಸುದೀಪ್, ಏನ ಅಂದಿಲ್ಲ, ತಲೆ ಕೆಡ್ಸ್ಕೊಳಕತ್ತಾರ.
ಆದ ವರ್ಷ.
ಈ ಸರಿನೇ.
ಇಲ್ಲ, ನೀನ ಅಕ್ಕಿ ಅಂದಿದ್ದು ಹೋದ ವರ್ಷ ಅಂತ ಅಕ್ಕಿ ಅಂತ ಹೋದ ವರ್ಷ ಅಂದ.
ವಾಸರಿ ಅಂದಳ ಅವ. ಆಕಿ ಕರಗಿ ಕರಗಿ ಅಂತಾನ, ಕರಗಿರಿ ಕರಗಿರಿ ಅಂತ. ಏನ ಅಂದಿರಲ್ಲ, ನಾನು ಕಪ್ಪಿದ್ದೀನಿ ಕಪ್ಪಿದ್ದೀನಿ ಅಂತ ಮತ್ತ ಕಪ್ಪು ಕಪ್ಪು ಅಂತ ಆಕಿ ಅಂದ ಸುದೀಪ್ ಒತ್ತಿಡ್ಸಕತ್ತ.
ಹ್ಮ್.
ಸುದೀಪ್ಗ ಬಿಗ್ ಬಾಸ್ ಒಂದು ಒಗಟ್ ಕೇಳಿಬಿಟ್ಟಾಳ.
ಯಾವಾಗ ನೋಡ್ತೀವಿ ಬಿಗ್ ಬಾಸ್? ಹೋದ್ಮೇಲೆ ನೋಡೋದು, ಅಲ್ಲಿ ಹೋದ್ಮೇಲೆ ಬಿಗ್ ಬಾಸ್.
ಇದ್ರಾಗ ಬಿಗ್ ಬಾಸ್ ಒಳಗ ಇದಕ್ಕೆ ರೂಮಿ ಕರ್ದನ. ರೂಮಿ ಕರ್ದು ಏನಾದ್ರ ಮಾತಾಡಿ ಮಲ್ಲಮ್ಮ ಅಂದಾಗೆ ನಂದು ಒಗಟ್ ಕೇಳ್ದ ಉತ್ತರ ಹೇಳ್ರತ್ ಹೇಳು. ಅವ ಇದು ಪದ ಫಸ್ಟ್ ಟೈಮ್ ಬಿಗ್ ಬಾಸ್ಗೆ ಕ್ವಶನ್ ಕೇಳಿದ್ದಂದ್ರೆ ನೀವೇ ನೋಡೋದು.
ನೋಡು.
ನೀವು ವಿಡಿಯೋ ಮಾಡಿ ತಲೆ ಏನು ಸಹಾಯ ಮಾಡ್ತೀವಿ ನನಗೆ ಹಂಗೆ ಅಲ್ಲ. Avoid me but tension not avoid.
ಕನ್ನಡದಾಗ ಹೇಳ, ನಮ್ಗೆ ಇಂಗ್ಲೀಷ್ ಬರಲ್ಲ.
ನಾ ಎಲ್ಲ ಟೆನ್ಷನ್ ಬಿಡ್ತೀನಿ, ಬಟ್ ಟೆನ್ಷನ್ ನನ್ ಬಿಡಲ್ಲ ಆಗ್ಯದ.
ಅಯ್ಯೋ.
ಚಪ್ಪಲಿ ಹೊಡ್ರಿ, ಚಪ್ಪಲಿ ಹೊಡ್ರಿ.
ಒಂದು ಚುಪ್ ಚುಪ್.
ಚಪ್ಪಲಿ ಹೊಡ್ರಿ.
ಈಕಿ ಚಕ್ಕ ಪಲ್ಯ.
ಒಂದು ಹಂಗೆ ಮಾಡೋದು. ಯವ್ವ, ಅಲ್ಲಿ ಗ್ಯಾಸ್ ಆನ್.
ಟೀ ಟೀ
ನಾನ್ ಟೀ.
ಏಲ ಹಾಕಿದ ಚಾಪಿ ಇದೆ.
ಏಲಕ್ಕಿ.
ಏಲಕ್ಕಿ ಹಾಕಿದ ಟೀ ಪುಡಿ ಇದೆ. ಒಂಚೂರು ಕಣೆ ತೋರಿಸಿ ಆಂಟಿ.
ಯಾಲಕ್ಕಿ.
ಮಾಡ್ಕೊಂಡು ಕುಡಿ.
ಯಾಲಕ್ಕಿ ಎಲ್ಲ ಏಲಕ್ಕಿ.
ಮಾಡು. ಮಾಡ್ಕ, ನಾ ಕೈಕಾಲು ತಗೊಂಬರ್ತೀನಿ, ದೀಪ ಹಚ್ತೀನಿ.
ನಾನು ಬರೀ ಮಿಲ್ಕಲ್ಲೇ ಮಾಡಕ್ಕೆ.
ನಾ ಏನು ಮಾಡ್ತೇನೆ?
ಓ, ನೀವು ಬಾರಿ ಮಿಲ್ಕ್ನಾಗ ಮಾಡ್ತೀರಿ. ನಾನು ನಿನ್ನೆ ಮುಂಜಾನೆ ಚಾ ಮಾಡಿ ನೋಡಿ.
ನಾವ್ ಅಜ್ಜ.
ನೀರು ಹಾಕ್ತಾರ ಹಾಲ್ನಾಗ? ನಾವು ಹಾಕಲ್ಲವ ನೀರು.
ಅಲ್ಲ, ಆಡೋಸ್ನಾಗ ಚಾ ಹೆಂಗ್ ಮಾಡ್ತಾರೆ ಸೇಮ್ ಇವ್ರು ಹಂಗೆ ಮಾಡೋದು.
ಹಂಗೆ ಮೊದಲು ನೀರು ಹಾಕಿ ಕುದಿಸಿ ಆಮೇಲೆ ಹಾಲು ಹಾಕೋದು. ನಂಗೆ ಇಷ್ಟ ಆಗಲ್ಲ ಅದು.
ನಾ ಕಾಕಿ ಹಂಗೆ ಕುಡಿಯಲ್ಲ ಅಂತ ಹೇಳಕ್ಕೆ ಹೆಂಗ್ ಮಾಡ್ತೀನಿ? ನಾ ಒಂದನಿ ಹಾಲಿಗೆ ಚಾ ನೀರ್ ಹಚ್ಚಲ್ಲ. ನನಗೆ ಹಾಲಿಗೆ ನೀರ್ ಹಚ್ಚಿ ಚಾನೇ ಹೋಗಲ್ಲ ನನಗೆ.
ಅನ್ನದ ಸ್ವಲ್ಪ ಒಗ್ಗರಣೆ.
ಮತ್ ಪ್ಯಾಕೆಟ್ ಹಾಕಾಗ ಏನೇನ್ ಮಾಡ್ತಾರ? ಹಾಲಿಗೆ ನೀರ್ ಹಾಕಿ ಪ್ಯಾಕೆಟ್ ರೆಡಿ ಮಾಡ್ತಾರ.
ಸಣ್ಣ ಪ್ಯಾಕೆಟ್ ತರ್ತೀನಿ, ಮುಂಜಾನೆ ಇಷ್ಟು ಕಪ್ ಕುಡಿತೀನಿ ಬಿಸ್ಕಿಟ್ ತಿಂದು, ಸಾಯಂಕಾಲ ಇಷ್ಟು ಕುಡಿತೀನಿ. ಉಳ್ದು ಅಂತ ರಾತ್ರಿ ಮಕ್ಕೋ ಟೈಮಿಗೆ ಕುಡ್ದು ಮಕ್ಕೊಂಡ್ಬಿಡ್ತೀನಿ. ಮಸ್ತ್ ನಿದ್ದೆ ಬರ್ತಾ ಹಾಲು ಕುಡ್ದು ಮಕ್ಕೊಂಡು.
ನನ್ನ ಪಾಕೆಟ್ ಹಾಲು ಕುಡಿಯಕ್ಕೆ ಯಾಕತ್ ಮಾಡ್ತೀನಿ ನಾನು.
ಅದಕ್ಕೆ ಹೆಂಗಿದ್ದೆ ಗೊತ್ತಾ?
ಈ ಪಾಕೆಟ್ ಹಾಲು ಕೊಡೋರು ಯಾಕತ್ ಬಂತು ಬಿಡ್ತು ಅಂತ.
ಮಂದಿ ಗೊತ್ತಾಗ್ಬಿಡ್ತ ಹಂಗ ಮಾಡ್ಲಕತ್ತೀವಿ ನಾವು. ಅಲ್ಲಿ ಎದ್ನಾಗ ಸುಮ್ಮನೆ ಹಿಂಗ್ ಹಿಡ್ಕೊಂಡು ನಿಂತ್ಕೊಂಡು ಮೊಬೈಲ್. ಓ, ನಮ್ ವಿಡಿಯೋ ಮಾಡ್ಲಕ್ಕ
ಮೈಯೊಂದು ಆಯ್ತಲ್ಲ,
ಫಾರನ್ದಾಗ ಹುಡ್ದಂಗ ಹೊರಗೆ ಬರಲ್ಲ.
ಮೈಯೊಂದು ಆಯ್ತಲ್ಲ ಮೈಯೊಂದು.
ಹೋಳಿಗೆ ಬೀಳ್ತಾವಲ್ಲ ಯಪ್ಪ, ಎಷ್ಟು ದೊಡ್ಡ ಮಾಡ್ರ ಮರ ಹೋಳಿಗೆ. ಮತ್ತೆ ಹಿಂಗ ತಗಲಾರ್ದ ಏನ್ ಮಾಡೋದು ಕೇಳವು. ಸುಮ್ ಕುಂದ್ರು. ಸಾಕ್ ಬಿಡಿ.
ಯಾಕೆ ಹೊರ ಬಂದ್ ಹೋತಾರ ಇವ್ರು? ನನಗ ಅದೇ ಡೌಟ್ ಇಡಕತ್ತದ.